ॐ सहस्रशीर्षं देवं विश्वाक्षं विश्वशम्भुवं विश्वं नारायणं देवमक्षरं परमं पदं विश्वतः परमान्नित्यं विश्वं नारायणगुं हरिं विश्वमेवेदं पुरुषस्तद्विश्वमुपजीवति।
ಎಲ್ಲರಿಗೂ ಪ್ರಣಾಮಗಳು. ಬ್ರಾಹ್ಮಣರು ತಪ್ಪದೇ ಸಂಧ್ಯಾವಂದನೆಯನ್ನು ಮಾಡಲೇಬೇಕು. ಸಂಧ್ಯಾವಂದನೆಯನ್ನು ಮಾಡದೇ ಇದ್ದರೆ ಮಹಾದೋಷಕ್ಕೆ, ಮಹಾಪಾಪಕ್ಕೆ ನಾವು ಗುರಿಯಾಗುತ್ತೇವೆ. ಆದ್ದರಿಂದ ಎಲ್ಲರೂ ಕೂಡ ಸಂಧ್ಯಾವಂದನೆಯನ್ನು ಮಾಡಬೇಕನ್ನುವಂತಹ ಉದ್ದೇಶದಿಂದ ವೇದವಾಹಿನಿಯು ಸಂಧ್ಯಾವಂದನೆಯ ಮೂರನೆಯ ವಿಡಿಯೋವನ್ನು ಹೊರತರುತ್ತಾ ಇದೆ. ಮೊದಲ ವಿಡಿಯೋದಲ್ಲಿ ಅತ್ಯಂತ ವಿವರವಾಗಿ ಪುಸ್ತಕದಲ್ಲಿ ಇರುವ ಹಾಗೆ ಸಂಧ್ಯಾವಂದನೆಯನ್ನು ಮಾಡುವಂತಹ ಕ್ರಮ, ಎರಡನೇ ವಿಡಿಯೋದಲ್ಲಿ ಸರಳವಾಗಿ ಸಂಧ್ಯಾವಂದನೆಯನ್ನು ಮಾಡುವಂತಹ ವಿಧಾನ, ಈಗ ಮೂರನೆಯ ವಿಡಿಯೋದಲ್ಲಿ ಉಪನಯನವಾದ ದಿನದಿಂದಲೇ ವಟುವು ಸಂಧ್ಯಾವಂದನೆಯನ್ನು ಮಾಡುವಂತಹ ಅತ್ಯಂತ ಸುಲಭವಾದಂತಹ ವಿಧಾನವನ್ನು ಹೇಳಿಕೊಡುತ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ತಪ್ಪದೆ ಸಂಧ್ಯಾವಂದನೆಯನ್ನು ಮಾಡುವಲ್ಲಿ ಈ ವಿಡಿಯೋ ನಿಮಗೆ ಸಹಾಯವನ್ನು ಮಾಡಲಿ. ನೀವೆಲ್ಲರೂ ಕೂಡ ಸಂಧ್ಯಾವಂದನೆಯನ್ನು ಮಾಡಿರಿ ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋ ಹೊರಬರುತ್ತಾ ಇದೆ. ಆರಂಭವನ್ನು ಮಾಡುತ್ತಾ ಇದ್ದೇವೆ. ಮೊದಲಿಗೆ ಆಚಮನವನ್ನು ಮಾಡಿಕೊಳ್ಳಬೇಕು. ಎಡದ ಕೈಯಿಂದ ಬಲದ ಕೈಗೆ ನೀರನ್ನು ಹಾಕಿಕೊಳ್ಳಿ. ಓಂ
ॐ
ಋಗ್ವೇದಾಯ ಸ್ವಾಹಾ.
ಋಗ್ವೇದಾಯ ಸ್ವಾಹಾ.
ಓಂ
ॐ
ಯಜುರ್ವೇದಾಯ ಸ್ವಾಹಾ.
ಯಜುರ್ವೇದಾಯ ಸ್ವಾಹಾ.
ಓಂ
ॐ
ಸಾಮವೇದಾಯ ಸ್ವಾಹಾ.
ಸಾಮವೇದಾಯ ಸ್ವಾಹಾ.
ಓಂ
ॐ
ಋಗ್ವೇದಾಯ ಸ್ವಾಹಾ.
ಋಗ್ವೇದಾಯ ಸ್ವಾಹಾ.
ಓಂ
ॐ
ಯಜುರ್ವೇದಾಯ ಸ್ವಾಹಾ.
ಯಜುರ್ವೇದಾಯ ಸ್ವಾಹಾ.
ಓಂ
ಓಂ
ಸಾಮವೇದಾಯ ಸ್ವಾಹಾ.
ಸಾಮವೇದಾಯ ಸ್ವಾಹಾ.
ಇನ್ನು ಭಸ್ಮಧಾರಣೆಯನ್ನು ಮಾಡಿಕೊಳ್ಳಬೇಕು. ಎಡದ ಕೈಯಲ್ಲಿ ಭಸ್ಮವನ್ನು ಹಾಕಿಕೊಳ್ಳಿರಿ. ಅನಂತರ ಅದಕ್ಕೆ ನೀರನ್ನು ಹಾಕಿಕೊಳ್ಳಿ. ನೀರನ್ನು ಹಾಕಿ ಈ ರೀತಿಯಲ್ಲಿ ಭಸ್ಮವನ್ನು ಮಿಶ್ರ ಮಾಡಿ ಮೊದಲಿಗೆ ನಮ್ಮ ಹಣೆಗೆ ಭಸ್ಮವನ್ನು ಹಾಕಿಕೊಳ್ಳಬೇಕು. ಓಂ ಮೇಧಾವೀ ಭೂಯಾಸಂ.
ಓಂ ಮೇಧಾವೀ ಭೂಯಾಸಂ.
ಓಂ ತೇಜಸ್ವೀ ಭೂಯಾಸಂ.
ಓಂ
ಬಲದ ಕೈಗೆ ಹಾಕಿಕೊಳ್ಳಿ.
ತೇಜಸ್ವೀ ಭೂಯಾಸಂ.
ಎಡದ ಕೈಗೆ ಭಸ್ಮವನ್ನು ಹಾಕಿಕೊಳ್ಳಿ. ಓಂ ವರ್ಚಸ್ವೀ ಭೂಯಾಸಂ.
ಓಂ ವರ್ಚಸ್ವೀ ಭೂಯಾಸಂ.
ಇನ್ನು ನಿಮ್ಮ ಹೃದಯಕ್ಕೆ, ಎದೆಗೆ ಭಸ್ಮವನ್ನು ಹಾಕಿಕೊಳ್ಳಿ. ಓಂ ಬ್ರಹ್ಮವರ್ಚಸ್ವೀ ಭೂಯಾಸಂ.
ಓಂ ಬ್ರಹ್ಮವರ್ಚಸ್ವೀ ಭೂಯಾಸಂ.
ಅನಂತರ ನಿಮ್ಮ ಕಂಠ, ಕುತ್ತಿಗೆಗೆ ಹಾಕಿಕೊಳ್ಳಿ ಭಸ್ಮವನ್ನು. ಓಂ ಆಯುಷ್ಮಾನ್ ಭೂಯಾಸಂ.
ಓಂ ಆಯುಷ್ಮಾನ್ ಭೂಯಾಸಂ.
ಅನಂತರ ಶಿರ, ತಲೆಗೆ ಭಸ್ಮವನ್ನು ಹಾಕಿಕೊಳ್ಳಿ. ಓಂ ಸ್ವಸ್ತಿ ಭೂಯಾಸಂ.
ಓಂ ಸ್ವಸ್ತಿ ಭೂಯಾಸಂ.
ಮಮೋಪಾತ್ತ
ಮಮೋಪಾತ್ತ ದುರಿತ
ದುರಿತ ಕ್ಷಯದ್ವಾರ
ಕ್ಷಯದ್ವಾರಾ
ಶ್ರೀ ಪರಮೇಶ್ವರ
ಶ್ರೀ ಪರಮೇಶ್ವರ
ಪ್ರೀತ್ಯರ್ಥಂ
ಪ್ರೀತ್ಯರ್ಥಂ ಪ್ರಾತಃ ಸಂಧ್ಯಾಂ
ಪ್ರಾತಃ ಸಂಧ್ಯಾಂ ಉಪಾಸಿಷ್ಯೇ.
ಉಪಾಸಿಷ್ಯೆ.
ಎಡದ ಕೈಯಲ್ಲಿ ನೀರನ್ನು ತೆಗೆದುಕೊಳ್ಳಿ, ಬಲದ ಕೈಗೆ ನೀರನ್ನು ಬಿಡಿರಿ. ಸಾಯಂಕಾಲ ಸಂಧ್ಯಾವಂದನೆ ಮಾಡುವಾಗ ಈ ರೀತಿಯಲ್ಲಿ ಸಂಕಲ್ಪ. ಮಮೋಪಾತ್ತ
ಮಮೋಪಾತ್ತ
ದುರಿತಕ್ಷಯದ್ವಾರ
ದುರಿತಕ್ಷಯದ್ವಾರಾ
ಶ್ರೀ ಪರಮೇಶ್ವರ
ಶ್ರೀ ಪರಮೇಶ್ವರ
ಪ್ರೀತ್ಯರ್ಥಂ ಸಾಯಂ ಸಂಧ್ಯಾಂ
ಪ್ರೀತ್ಯರ್ಥಂ ಸಾಯಂ ಸಂಧ್ಯಾಂ
ಉಪಾಸಿಷ್ಯೇ.
ಉಪಾಸಿಷ್ಯೆ.
ಇನ್ನು ಅರ್ಘ್ಯ ಪ್ರದಾನ. ಓ ಎರಡೂ ಕೈಗಳಲ್ಲಿ ನೀರನ್ನು ತೆಗೆದುಕೊಳ್ಳಿ. ಗಾಯತ್ರಿ ಮಂತ್ರವನ್ನು ಹೇಳಿ ಹರಿವಾಣಕ್ಕೆ ನೀರನ್ನು ಬಿಡಬೇಕು. ಓಂ ಭೂರ್ಭುವಸ್ಸುವಃ
ॐ भूर्भुवः सुवः
ತತ್ಸವಿತುರ್ವರೇಣ್ಯಂ
तत्सवितुर्वरेण्यम्
ಭರ್ಗೋ ದೇವಸ್ಯ ಧೀಮಹಿ
भर्गो देवस्य धीमहि
ಧಿಯೋ ಯೋ ನಃ ಪ್ರಚೋದಯಾತ್.
धियो यो नः प्रचोदयात्।
ಈ ರೀತಿಯಲ್ಲಿ ಮೂರು ಬಾರಿ ಗಾಯತ್ರಿ ಮಂತ್ರವನ್ನು ಹೇಳಿ ಅರ್ಘ್ಯ ಪ್ರದಾನ. ಪುನಃ ಓಂ ಭೂರ್ಭುವಸ್ಸುವಃ
ॐ भूर्भुवः सुवः
ತತ್ಸವಿತುರ್ವರೇಣ್ಯಂ
तत्सवितुर्वरेण्यम्
ಭರ್ಗೋ ದೇವಸ್ಯ ಧೀಮಹಿ
भर्गो देवस्य धीमहि
ಧಿಯೋ ಯೋ ನಃ ಪ್ರಚೋದಯಾತ್.
धियो यो नः प्रचोदयात्।
ಓಂ ಭೂರ್ಭುವಸ್ಸುವಃ
ॐ भूर्भुवः सुवः
ತತ್ಸವಿತುರ್ವರೇಣ್ಯಂ
तत्सवितुर्वरेण्यम्
ಭರ್ಗೋ ದೇವಸ್ಯ ಧೀಮಹಿ
भर्गो देवस्य धीमहि
ಧಿಯೋ ಯೋ ನಃ ಪ್ರಚೋದಯಾತ್.
धियो यो नः प्रचोदयात्।
ಕಾಲಾತಿಕ್ರಮ
कालातिक्रम दोष
ದೋಷ ಪರಿಹಾರಾರ್ಥಂ
परिहारार्थं
ಪ್ರಾಯಶ್ಚಿತ್ತ
प्रायश्चित्त अर्घ्यं करिष्ये।
ಅರ್ಘ್ಯಂ ಕರಿಷ್ಯೆ. ಓಂ ಭೂರ್ಭುವಸ್ಸುವಃ
ॐ भूर्भुवः सुवः
ತತ್ಸವಿತುರ್ವರೇಣ್ಯಂ
तत्सवितुर्वरेण्यम्
ಭರ್ಗೋ ದೇವಸ್ಯ ಧೀಮಹಿ
भर्गो देवस्य धीमहि
ಧಿಯೋ ಯೋ ನಃ ಪ್ರಚೋದಯಾತ್.
धियो यो नः प्रचोदयात्।
ಈ ರೀತಿಯಲ್ಲಿ ಅರ್ಘ್ಯ ಪ್ರದಾನವನ್ನು ಮಾಡಬೇಕು. ಇನ್ನು ಗಾಯತ್ರಿ ಜಪ. ನಿಮ್ಮ ಶಿರವನ್ನು ಮುಟ್ಟಿಕೊಳ್ಳಿ. ವಿಶ್ವಾಮಿತ್ರ ಋಷಿ
ವಿಶ್ವಾಮಿತ್ರ ಋಷಿಃ.
ಅನಂತರ ಮೂಗನ್ನು ಮುಟ್ಟಿಕೊಳ್ಳಿ. ದೈವೀ ಗಾಯತ್ರೀ ಛಂದಃ.
ದೈವೀ ಗಾಯತ್ರೀ ಛಂದಃ.
ಹೃದಯವನ್ನು ಮುಟ್ಟಿಕೊಳ್ಳಿ. ಸವಿತಾ ದೇವತಾ.
ಸವಿತಾ ದೇವತಾ.
ಜನಿವಾರವನ್ನು ಕೈಯಲ್ಲಿ ಹಿಡಿದುಕೊಂಡು ಬಟ್ಟೆಯನ್ನು ಮುಚ್ಚಿ ಗಾಯತ್ರಿ ಜಪವನ್ನು ಮಾಡಬೇಕು. ಕನಿಷ್ಠ ಹತ್ತು ಗಾಯತ್ರಿ ಜಪವನ್ನು ಮಾಡಿಕೊಳ್ಳಿ. ಓಂ ಭೂರ್ಭುವಸ್ಸುವಃ
ಓಂ ಭೂರ್ಭುವಃ ಸುವಃ.
ತತ್ಸವಿತುರ್ವರೇಣ್ಯಂ
ತತ್ಸವಿತುರ್ವರೇಣ್ಯಂ.
ಭರ್ಗೋ ದೇವಸ್ಯ ಧೀಮಹಿ
ಭರ್ಗೋ ದೇವಸ್ಯ ಧೀಮಹಿ.
ಧಿಯೋ ಯೋ ನಃ ಪ್ರಚೋದಯಾತ್.
ಧಿಯೋ ಯೋ ನಃ ಪ್ರಚೋದಯಾತ್.
ಓಂ ಭೂರ್ಭುವಸ್ಸುವಃ
ಓಂ ಭೂರ್ಭುವಃ ಸುವಃ.
ತತ್ಸವಿತುರ್ವರೇಣ್ಯಂ
ತತ್ಸವಿತುರ್ವರೇಣ್ಯಂ.
ಭರ್ಗೋ ದೇವಸ್ಯ ಧೀಮಹಿ
ಭರ್ಗೋ ದೇವಸ್ಯ ಧೀಮಹಿ.
ಧಿಯೋ ಯೋ ನಃ ಪ್ರಚೋದಯಾತ್.
ಧಿಯೋ ಯೋ ನಃ ಪ್ರಚೋದಯಾತ್.
ಓಂ ಭೂರ್ಭುವಸ್ಸುವಃ
ಓಂ ಭೂರ್ಭುವಃ ಸುವಃ.
ತತ್ಸವಿತುರ್ವರೇಣ್ಯಂ
ತತ್ಸವಿತುರ್ವರೇಣ್ಯಂ.
ಭರ್ಗೋ ದೇವಸ್ಯ ಧೀಮಹಿ
ಭರ್ಗೋ ದೇವಸ್ಯ ಧೀಮಹಿ.
ಧಿಯೋ ಯೋ ನಃ ಪ್ರಚೋದಯಾತ್.
ಧಿಯೋ ಯೋ ನಃ ಪ್ರಚೋದಯಾತ್.
ಓಂ ಭೂರ್ಭುವಸ್ಸುವಃ
ಓಂ ಭೂರ್ಭುವಃ ಸುವಃ.
ತತ್ಸವಿತುರ್ವರೇಣ್ಯಂ
ತತ್ಸವಿತುರ್ವರೇಣ್ಯಂ.
ಭರ್ಗೋ ದೇವಸ್ಯ ಧೀಮಹಿ
ಭರ್ಗೋ ದೇವಸ್ಯ ಧೀಮಹಿ.
ಧಿಯೋ ಯೋ ನಃ ಪ್ರಚೋದಯಾತ್.
ಧಿಯೋ ಯೋ ನಃ ಪ್ರಚೋದಯಾತ್.
ಈ ರೀತಿಯಲ್ಲಿ ಗಾಯತ್ರಿ ಜಪವನ್ನು ಮಾಡಿದ ಅನಂತರ ಅಷ್ಟಾಕ್ಷರಿ ಮಂತ್ರದ ಜಪವನ್ನು ಮಾಡಿಕೊಳ್ಳಬೇಕು. ಸಾಧ್ಯ ನಾರಾಯಣ ಋಷಿ
ಸಾಧ್ಯನಾರಾಯಣ ಋಷಿಃ.
ದೈವೀ ಗಾಯತ್ರೀ ಛಂದಃ.
दैवी ಗಾಯತ್ರಿ ಛಂದಃ.
ಪರಬ್ರಹ್ಮ
ಪರಬ್ರಹ್ಮ
ಪರಮಾತ್ಮ
ಪರಮಾತ್ಮ
ದೇವತಾ
ದೇವತಾ.
ಓಂ ಓಂ ನಮೋ ನಾರಾಯಣಾಯ.
ಓಂ ಓಂ ನಮೋ ನಾರಾಯಣಾಯ.
ಈ ರೀತಿ ಇಪ್ಪತ್ತು ಬಾರಿ ಅಷ್ಟಾಕ್ಷರಿ ಮಂತ್ರವನ್ನು ಜಪ ಮಾಡಬೇಕು. ಓಂ ಓಂ ನಮೋ ನಾರಾಯಣಾಯ.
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 ಈ ರೀತಿ ಇಪ್ಪತ್ತು ಬಾರಿ ಅಷ್ಟಾಕ್ಷರಿ ಮಂತ್ರವನ್ನು ಜಪ ಮಾಡಿ. ಇನ್ನು ಪಂಚಾಕ್ಷರಿ ಮಂತ್ರ. ವಾಮದೇವ ಋಷಿ
ವಾಮದೇವ ಋಷಿಃ.
ಪಂಕ್ತಿಶ್ಛಂದಃ
ಪಂಕ್ತಿಶ್ಛಂದಃ.
ಸದಾಶಿವ
ಸದಾಶಿವ
ರುದ್ರೋ ದೇವತಾ.
ರುದ್ರೋ ದೇವತಾ.
ಓಂ ನಮಃ ಶಿವಾಯ.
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 ನಲವತ್ತು ಬಾರಿ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಬೇಕು. ಕಾಯೇನ ವಾಚಾ
ಕಾಯೇನ ವಾಚಾ
ಮನಸೇಂದ್ರಿಯೈರ್ವಾ.
ವಾ
मनसेन्द्रियैर्वा
ಬುದ್ಧ್ಯಾತ್ಮನಾ ವಾ
बुद्ध्यात्मना वा
ಪ್ರಕೃತೇಃ
प्रकृतेः
ಸ್ವಭಾವಾತ್
स्वभावात्
ಕರೋಮಿ ಯದ್ಯತ್
करोमि यद्यत्
ಸಕಲಂ ಪರಸ್ಮೈ
सकलं परस्मै
ಸದಾಶಿವಾಯೇತಿ
सदाशिवायेति
ಸಮರ್ಪಯಾಮಿ.
समर्पयामि।
ಅನೇನ
अनेन प्रातः
ಪ್ರಾತಃ ಸಂಧ್ಯಾವಂದನ
सन्ध्यावन्दन कर्मणा श्री
ಕರ್ಮಣಾ ಶ್ರೀ ಪರಮೇಶ್ವರಃ
परमेश्वरः
ಪ್ರೀಯತಾಂ.
प्रीयताम्।
ಎಡದ ಕೈಯಿಂದ ಬಲದ ಕೈಗೆ ನೀರನ್ನು ಈ ರೀತಿಯಲ್ಲಿ ಬಿಡಬೇಕು. ಸಾಯಂಕಾಲದ ಸಂಧ್ಯಾವಂದನೆ ಆದರೆ ಅನೇನ
अनेन सायं
ಸಾಯಂ ಸಂಧ್ಯಾವಂದನ
सन्ध्यावन्दन कर्मणा श्री
ಕರ್ಮಣ ಶ್ರೀ ಪರಮೇಶ್ವರಃ ಪ್ರೀಯತಾಂ.
परमेश्वरः प्रीयताम्।
ಈ ರೀತಿ ನೀರನ್ನು ಬಿಡಬೇಕು. ಇನ್ನು ಆಚಮನವನ್ನು ಮಾಡಿಕೊಳ್ಳಿ. ಎಡದ ಕೈಯಿಂದ ಬಲದ ಕೈಗೆ ನೀರನ್ನು ಹಾಕಿ ಸ್ವಾಹ ಎಂದು ಹೇಳಿದ ಮೇಲೆ ಆ ನೀರನ್ನು ಕುಡಿಯಬೇಕು. ಓಂ
ॐ
ಋಗ್ವೇದಾಯ ಸ್ವಾಹಾ.
ऋग्वेदाय स्वाहा।
ಓಂ
ॐ
ಯಜುರ್ವೇದಾಯ ಸ್ವಾಹಾ.
यजुर्वेदाय स्वाहा।
ಓಂ
ॐ
ಸಾಮವೇದಾಯ ಸ್ವಾಹಾ.
सामवेदाय स्वाहा।
ಓಂ ಋಗ್ವೇದಾಯ ಸ್ವಾಹಾ.
ॐ ऋग्वेदाय स्वाहा।
ಓಂ
ॐ
ಯಜುರ್ವೇದಾಯ ಸ್ವಾಹಾ.
यजुर्वेदाय स्वाहा।
ಓಂ
ॐ
ಸಾಮವೇದಾಯ ಸ್ವಾಹಾ.
सामवेदाय स्वाहा।
ಇಲ್ಲಿಗೆ ಅತ್ಯಂತ ಸರಳವಾದ ಸಂಧ್ಯಾವಂದನೆಯ ವಿಧಿ ಮುಕ್ತಾಯವಾಯಿತು. ಎಲ್ಲರೂ ಕೂಡ ಕನಿಷ್ಠ ಪಕ್ಷ ಇಷ್ಟಾದರೂ ಸಂಧ್ಯಾವಂದನೆಯನ್ನು ಮಾಡಿ ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳಬೇಕು ಎಂದು ತಮ್ಮೆಲ್ಲರಲ್ಲಿಯೂ ವಿನಮ್ರವಾದಂತಹ ವಿನಂತಿ. ಹರಿ ಓಂ.
ಹರಿ ಓಂ.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಪ್ರಣಾಮಗಳು. ಸಂಧ್ಯಾವಂದನೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಂಧ್ಯಾಯಾಹ ಅಪರಂ ದೈವ ಬ್ರಾಹ್ಮಣಸ್ಯ ನ ವಿದ್ಯತೆ. ನಮಗೆ ಸಂಧ್ಯಾವಂದನೆಗಿಂತ ಮಿಗಿಲಾದಂತಹ ದೇವರೇ ಇಲ್ಲ ಎಂದು ನಮ್ಮ ಶಾಸ್ತ್ರಗಳು ಹೇಳಿವೆ. ಸಂಧ್ಯಾಹೀನಃ ಅಶುಚಿಹಿ ಅನರ್ಹಃ ಸರ್ವಕರ್ಮಸು. ನಾವು ಸಂಧ್ಯಾವಂದನೆಯನ್ನು ಮಾಡದೇ ಇದ್ದರೆ ನಾವು ಮಾಡುವಂತಹ ದೇವರ ಪೂಜೆ, ಯಾವುದೇ ವಿಧವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ದೇವರು ಸ್ವೀಕಾರ ಮಾಡುವುದಿಲ್ಲ. ನಾವು ಅಶುಚಿಯಾಗಿಯೇ ಇರುತ್ತೇವೆ. ಸಂಧ್ಯಾವಂದನೆಯನ್ನು ಮಾಡದೇ ಇದ್ದಲ್ಲಿ ಬ್ರಾಹ್ಮಣನು ಬ್ರಾಹ್ಮಣ್ಯವನ್ನು ಕಳೆದುಕೊಳ್ಳುತ್ತಾನೆ, ಮಹಾಪಾಪಕ್ಕೆ ಈಡಾಗ್ತಾನೆ ಅನ್ನುವಂತಹದ್ದನ್ನು ನಮ್ಮ ಧರ್ಮಶಾಸ್ತ್ರಗಳು ಪದೇ ಪದೇ ಎಚ್ಚರಿಸುತ್ತಾ ಇವೆ. ವಿಪ್ರೋ ವೃಕ್ಷ ತಸ್ಯ ಮೂಲಂ ಹಿ ಸಂಧ್ಯಾ. ಬ್ರಾಹ್ಮಣನೆಂಬಂತಹ ವೃಕ್ಷಕ್ಕೆ ಸಂಧ್ಯಾವಂದನೆಯೇ ಬೇರು. ಪ್ರತಿನಿತ್ಯವೂ ಸಂಧ್ಯಾವಂದನೆಯನ್ನು ಮಾಡುವುದರಿಂದ ಬ್ರಾಹ್ಮಣ್ಯವನ್ನು ನಾವು ಉಳಿಸಬಹುದು. ಸಂಧ್ಯಾವಂದನೆ ಮಾಡದೇ ಇದ್ದರೆ ನಾವು ಬ್ರಾಹ್ಮಣ್ಯವನ್ನು ಕಳೆದುಕೊಳ್ಳುತ್ತೇವೆ ಎಂದು ಶಾಸ್ತ್ರಗಳು ಹೇಳ್ತಾ ಇವೆ. ಹಾಗಾಗಿ ವೇದವಾಹಿನಿ ಬಳಗವು ಸಂಧ್ಯಾವಂದನೆಯನ್ನು ಅತ್ಯಂತ ಸರಳವಾಗಿ ಮಾಡುವಂತಹ ಮೂರನೆಯ ವಿಡಿಯೋವನ್ನು ಪ್ರಸ್ತುತಪಡಿಸುತ್ತಾ ಇದೆ. ಉಪನಯನವಾದ ದಿನದಿಂದಲೇ ಪುಟ್ಟ ಪುಟ್ಟ ಮಕ್ಕಳು ಕೂಡ ಸಂಧ್ಯಾವಂದನೆಯನ್ನು ಸುಲಭವಾಗಿ ಕಲಿತುಕೊಳ್ಳಬೇಕು. ಮುಂದೆ ಶಿಬಿರಗಳಿಗೆ ಹೋಗಿ ಗುರುಮುಖೇನವಾಗಿ ಸಂಧ್ಯಾವಂದನೆಯ ಮಂತ್ರಗಳನ್ನು ಅಭ್ಯಾಸ ಮಾಡುವಲ್ಲಿವರೆಗೆ ಈ ವಿಡಿಯೋವನ್ನು ಉಪಯೋಗಿಸಿ ಸಂಧ್ಯಾವಂದನೆಯನ್ನು ಮಾಡಿ ಎಲ್ಲರೂ ಕೂಡ ಸುಜ್ಞಾನಿಗಳಾಗಬೇಕು ಎನ್ನುವಂತಹದ್ದು ನಮ್ಮೆಲ್ಲರ ಅಪೇಕ್ಷೆಯಾಗಿದೆ. ಎಲ್ಲರೂ ಕೂಡ ಈ ರೀತಿಯಲ್ಲಿ ಸಂಕ್ಷಿಪ್ತವಾದಂಗಿ ಆದರೂ ಸಂಧ್ಯಾವಂದನೆಯನ್ನು ಬಿಡಬೇಡಿ, ಸಂಧ್ಯಾವಂದನೆಯನ್ನು ಮಾಡಿ ಎನ್ನುವಂತಹ ವಿನಂತಿಯೊಂದಿಗೆ ಸಂಧ್ಯಾವಂದನೆಯನ್ನು ಮಾಡಲು ಅಪೇಕ್ಷೆ ಇರುವವರು ಮಿತ್ತೂರು ಪುರೋಹಿತ ಸಂಪ್ರತಿಷ್ಠಾನದಿಂದ ಸಂಧ್ಯಾವಂದನೆ ವಿಧಿಯ ಪುಸ್ತಕಗಳು ಲಭಿಸುತ್ತವೆ. ಈ ಪುಸ್ತಕಗಳು ಎಲ್ಲ ಕಡೆಗಳಲ್ಲಿ ಕೂಡ ಲಭ್ಯವಿದೆ. ತಾವೆಲ್ಲರೂ ಕೂಡ ಈ ಪುಸ್ತಕವನ್ನು ಉಪಯೋಗಿಸಿ ಸಂಧ್ಯಾವಂದನೆ ಮಾಡುವಂತಹ ವಿಧಿಯನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಳ್ಳಿ. ಎಲ್ಲೆಡೆಗಳಲ್ಲಿಯೂ ಕೂಡ ಬ್ರಾಹ್ಮಣ್ಯ ಉಳಿಯಲಿ, ಬ್ರಾಹ್ಮಣರಾಗಿಯೇ ಇರೋಣ. ಸಂಧ್ಯಾ ದೇವತೆಯು ನಮ್ಮೆಲ್ಲರನ್ನು ಕೂಡ ಸದಾಕಾಲವು ರಕ್ಷಣೆ ಮಾಡಲಿ ಎನ್ನುವಂತಹ ಶುಭ ಹಾರೈಕೆಗಳನ್ನು ತಮಗೆಲ್ಲರಿಗೆ ಕೂಡ ತಿಳಿಯಪಡಿಸುತ್ತಾ ಎಲ್ಲರೂ ಕೂಡ ಸಂಧ್ಯಾವಂದನೆ ಮಾಡೋಣ. ನಮ್ಮ ಮನೆಯ ಮಕ್ಕಳನ್ನು ಕೂಡ ಸಂಧ್ಯಾವಂದನೆ ಮಾಡುವಂತೆ ಪ್ರೇರಣೆಯನ್ನು ಕೊಡೋಣ ಎಂಬಂತಹ ಹಾರೈಕೆಯಿಂದ ಈ ವಿಡಿಯೋವನ್ನು ಇಷ್ಟು ಹೊತ್ತು ನೋಡಿದಂತಹ ತಮಗೆಲ್ಲರಿಗೂ ಕೂಡ ವೇದವಾಹಿನಿ ಬಳಗವು ಅನಂತ ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡುತ್ತಾ ಇದೆ. ಹರೇ ರಾಮ.